I like so much.
Hi, ನಿಮ್ಮೆಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthi lifestyle Kannada vlogs. ಈ ವ್ಲಾಗಲ್ಲಿ 2 ದಿನದ ವ್ಲಾಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸಂಜೆ ನನ್ನ ಮಗ ಸ್ಕೂಲ್ ಮುಗಿಸ್ಕೊಬಂದಮೇಲೆ ಅವನಿಗೆ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತಂದ್ಬಿಟ್ಟು ಕಿಚನಿಗೆ ಬಂದೆ. ನನ್ನ ಮಗಳು ಕೂಡ ನನ್ನ ಹಿಂದೆನೇ ಬಂದಳು. ಅಜ್ಜಿ ತಾತ ಯಾರಾದರೂ ಜೊತೇಲಿದ್ದಿದ್ರೆ ಅವ್ರು ನೋಡ್ಕೊಳೋರು, ಯಾರು ಇಲ್ದಿರೋದಕ್ಕೆ ನಾನೇ ಅವಳಿಗೆ ಯಾವಾಗಲೂ ನನ್ನ ಹಿಂದೆನೇ ಓಡಾಡ್ತಾ ಇರ್ತಾಳೆ. ಸೊ ಗ್ಯಾಸ್ ಹತ್ರ ಕುತ್ಕೊಳ್ಳೋಕೆ ಬಂದು, ಹಾಗಾಗಿ ಸ್ವಲ್ಪ ಎದುರಿಸ್ಬಿಟ್ಟು ಹಿಂದೆಗಡೆ ಕೂರಿಸ್ದೆ. ಹಾಗೆ ತಿನ್ನೋಕ್ಕೆ ಅವ್ರಿಗೆ ಚಕ್ಲಿ ನಿಪ್ಪಟ್ಟು ಇಬ್ಬರೂ ಕುಕ್ ಕೊಟ್ಟು ಸುಮ್ಮನೆ ಕೂತ್ಕೊಳ್ಳಿ ಅಂತಂದೆ. ಅದಕ್ಕೆ ನನ್ನ ಮಗಳು ಪ್ಲೀಸ್ ಏನಾದರೂ ತಿನ್ನೋಕೆ ಕೊಡಿ ಅಂತ ಕೈ ಮುಗಿತಾ ಇದ್ದಾಳೆ. ಕ್ಯೂಟ್ ಕ್ಯೂಟಾಗಿ ಏನೇನೋ ಕಲಿಯುತ್ತಿದ್ದು ದಿನಕ್ಕೊಂದೊಂದು ಅಂತ. ಸೊ ಎಲ್ಲನೂ ಖಾಲಿ ಆಯಿತು. ಕೊಟ್ಟು ಮತ್ತು ಸಿಂಕಲ್ಲಿ ಹಾಕ್ತೆ ಅದನ್ನ ವಾಶ್ ಮಾಡೋಕ್ಕೆ ಅಂತಂದ್ಬಿಟ್ಟು ಸ್ವಲ್ಪ ಹೊತ್ತು ನನ್ನ ಮಗಳ ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ದೆ. ಅವಳ ಜೊತೆ ಮಾತಾಡೋದೇ ಒಂಥರ ಖುಷಿ. ಚಿಕ್ಕ ಚಿಕ್ಕ ಬಾಯಲ್ಲಿ ಚಿಕ್ಕ ಚಿಕ್ಕ ಮಾತು, ಪುಟ್ಟ ಪುಟ್ಟ ಮಾತು ಎಷ್ಟು ಚೆನ್ನಾಗಿ ಆಡುತ್ತೆ. ಸೊ ಅವಳ ಜೊತೆ ಆಟ ಆಡಾದಮೇಲೆ ನನ್ನ ಮಗ ಫ್ರೆಂಚ್ ಫ್ರೈಸ್ ಬೇಕು ಅಂತಂದ. ಹಾಗಾಗಿ ಮಾಡ್ಕೊಡೋಣ ಅಂತಂದ್ಬಿಟ್ಟು ಆಲೂಗಡ್ಡೆ ಸಿಪ್ಪೆ ಎಲ್ಲ ತಕ್ಕೊಳ್ತಾ ಇದ್ದೀನಿ. ಆ ಫ್ರೆಂಚ್ ಫ್ರೈಸ್ನ ನಾನು ಇದೇ ಫಸ್ಟ್ ಮಾಡ್ತಾ ಇರೋದು, ಯಾವತ್ತೂ ನಾನು ಟ್ರೈ ಮಾಡಿರಲಿಲ್ಲ. ಇವಾಗ ಮಕ್ಳಿಗೆ ಏನು ಬೇಕೋ ಅವ್ರಿಗೆ ಏನು ಕೇಳ್ತಾರೋ ಅದನ್ನ ಮಾಡಿಕೊಟ್ರೆ ಅಷ್ಟೇ ಅವರು ಖುಷಿ ಖುಷಿಯಾಗಿ ತಿಂತಾರೆ. ಇಲ್ಲ ಅಂತಂದರೆ ಆ ಊಟನೂ ಸರಿಯಾಗಿ ಮಾಡೋದಿಲ್ಲ, ಏನೂ ತಿನ್ನೋದು ಇಲ್ಲ. ಆ ಥರ ಹಠ ಮಾಡೋದು ಕಲಿತಾರೆ ಇವಾಗಿನ ಮಕ್ಕಳು. ನಮಗೆಲ್ಲ ಆವಾಗ ಈ ಥರದ್ದೆಲ್ಲ ಮಾಡೋ ಗೊತ್ತಿಲ್ಲ, ತಿಂದು ಗೊತ್ತಿರಲಿಲ್ಲ. ಅಪ್ಪ ಅಮ್ಮ ಏನು ಕೊಡ್ತಾರೋ ಅದನ್ನೇ ತಿಂತಾಯಿದ್ವಿ. ಇವಾಗ ಹಂಗಲ್ಲ, ಅವ್ರು ಏನು ಹೇಳ್ತಾರೋ ಅದನ್ನ ನಾವು ಮಾಡಿಕೊಡ್ಬೇಕು. ಎಲ್ಲ ಕಾಲಕ್ಕೆ ತಕ್ಕಂಗೆ ನಾವು ಚೇಂಜ್ ಆಗಬೇಕಲ್ಲ. ಸೊ ಇವಾಗ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಸಿಪ್ಪೆ ತೊಗೊಂಡು ವಾಶ್ ಮಾಡಿಕೊಂಡು ಇವಾಗ ಕಟ್ ಮಾಡಿ ನೀರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಆಲೂಗಡ್ಡೆ ಕಪ್ಪಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ 3 ಆಲೂಗಡ್ಡೆನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಹಾಗಾಗಿ ಹೇಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಟ್ರೈ ಮಾಡೋಣ ಅಂತ 3 ಆಲೂಗಡ್ಡೆ ಅಷ್ಟೇ ತೊಗೊಂಡೆ. ಆನಂತರ 2-3 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಇಲ್ಲಿ ಬೇಯೋದಕ್ಕೆ ಅಂತ ಇಟ್ಟೆ. ಒಂದು 50% ಬೇಯಿಸ್ಕೋಬೇಕಾಗತ್ತೆ. ಹಾಗಾಗಿ ನೀರು ಕೂಡ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಇವಾಗ ಬೇಯೋದಕ್ಕೆ ಅಂತ ಇಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು 50% ಬೆಂದಾದಮೇಲೆ ಆ ನೀರನ್ನೆಲ್ಲ ಬಸ್ಕೊಂಡು ಒಂದು ತಣ್ಣೀರಲ್ಲಿ ಒಂದು 3 ಸಲ ತೊಳ್ಕೊಬೇಕಾಗುತ್ತೆ. ಅದು ತಣ್ಣಗಾದ ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಆ ನೀರನ್ನೆಲ್ಲ ನಾವು ಡ್ರೈ ಮಾಡ್ಕೋಬೇಕು. ಈ ರೀತಿ ಒಂದು ಕಾಟನ್ ಬಟ್ಟೆ ಮೇಲೆ ಆಲೂಗಡ್ಡೆನೆಲ್ಲ ಚೆನ್ನಾಗಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡಾದಮೇಲೆ ನೀರೆಲ್ಲ ಡ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಟೈಮ್ ಇದ್ದರೆ ಹಾಗೇನೂ ಬಿಟ್ಕೋಬೋದು ಒಂದು 5-10 ನಿಮಿಷ. ಇಲ್ಲ ಅಂತಂದರೆ ಈ ರೀತಿ ಒತ್ತಿ ಒತ್ತಿ ಅದು ನೀರನ್ನೆಲ್ಲ ತಕ್ಕೊಂಡ್ರೆ ಆಲೂಗಡ್ಡೆ ರೆಡಿ ಆಗುತ್ತೆ. ಎಣ್ಣೆನೂ ಕೂಡ ಚೆನ್ನಾಗಿ ಕಾಯೋದಕ್ಕೆ ಇಡಬೇಕು. ಅಂದರೆ ಹೈ ಫ್ಲೇಮಲ್ಲಿ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಡಬಾರ್ದು ಬೇಯಿಸ್ಕೋಬೇಕಾದ್ರೆ, ಮತ್ತು ಸೀದೋಗುತ್ತೆ. ಹಾಗಾಗಿ ಹಾಗೆ ಎಣ್ಣೆ ಕೂಡ ಬಿಸಿಯಾಗೋದಕ್ಕಿಟ್ಟಿದ್ದೆ. ನನ್ನ ಫೇವ್ರೇಟ್ ಟೀ ಕೂಡ ಮಾಡ್ತಾಯಿದ್ದೆ ಸಂಜೆ ಆಗಿದ್ದರಿಂದ. ಎಣ್ಣೆ ಕೂಡ ಬಿಸಿಯಾಗಿತ್ತು, ನೀವಿಲ್ಲಿ ನೋಡ್ತಾ ಇರ್ಬೋದು. ಇವಾಗ ಆಲೂಗಡ್ಡೆನ ಅದಕ್ಕೆ ಹಾಕ್ತಾಯಿದ್ದೀನಿ.
ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ನೊರೆ ನೊರೆತಾ ಬರ್ತಾ ಇದೆಯಲ್ಲ, ಅದೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆದಮೇಲೆ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಕ್ಲಿಯರ್ ಆಗೋ ತನಕ ನಾವು ಕೈ ಆಡಿಸ್ಬಾರ್ದು. ಅದು ಕ್ಲಿಯರ್ ಆದಮೇಲೆ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಫ್ರೆಂಚ್ ಫ್ರೈಸ್ ರೆಡಿ ಆಗುತ್ತೆ. ಈಸಿಯಾಗಿ ಮನೇಲೇ ನಾವು ಮಾಡಿಕೊಡ್ಬೋದು ಮಕ್ಕಳಿಗೆ, ಹೆಲ್ತಿಯಾಗೂ ಕೂಡ ಇರುತ್ತೆ. ನಾವು ಮನೇಲಿ ಮಾಡೋದು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಆಚೆ ಕಡೆ ಅಂಗಡಿಯಿಂದ ತರ್ತೀವಿ. ಮನೇಲೇ ಈ ರೀತಿ ಈಸಿಯಾಗಿ ಮಾಡ್ಕೋಬೋದು, ಹಾಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ಮಕ್ಳಿಗೂ ನಾವು ಜಾಸ್ತಿ ಕ್ವಾಂಟಿಟಿಲಿ ಕೊಡ್ಬೋದು. ಹಾಗೆ ಎಣ್ಣೆ ಬಿಸಿ ಇತ್ತಲ್ಲ, ಹಾಗಾಗಿ ಕೈ ತಗಲಿ ಏನಾದರೂ ಬಿದ್ದುಬಿಟ್ರೆ ಅಂತ ಭಯಕ್ಕೆ ಫಸ್ಟು ನಾನು ಯಾವುದೇ ಆಯಿತು ಎಣ್ಣೆಯಲ್ಲಿ ಫ್ರೈ ಮಾಡೋದೇ ಆಗಲಿ, ಏನಾದರೂ ಅಡುಗೆ ಮಾಡೋದೇ ಆಗಲಿ, ಫಸ್ಟು ಎಣ್ಣೆನೇ ಎತ್ತಿಟ್ಬಿಡ್ತೀನಿ ಆ ಕೆಲಸ ಆದ ತಕ್ಷಣ. ಇವಾಗ ಟೀ ಕೂಡ ಆಗಿತ್ತು, ಫ್ರೆಂಚ್ ಫ್ರೈಸ್ ಕೂಡ ರೆಡಿಯಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳು ಇಲ್ಲಿ ತಿನ್ನೋದಕ್ಕೆ ಅಂತ ನಿಂತ್ಕೊಂಡು ಹುಡುಕ್ತಾ ಇದ್ದಾಳೆ.
ಏನಕ್ಕೆ ಇಲ್ಲಿ ನಿಂತ್ಕೊಂಡಿರೋದು?
ಸುಮ್ಮನೆ.
ಏ, ಏಕೆ ಹೇಳಿ ನಿಂತಿರೋದು? ಸುಮ್ಮನೆ ನಿಂತ್ಕೊಂಡಿದ್ಯಾ ಅಂತ ಅದೆಲ್ಲ ಏನಕ್ಕೆ ಮುಟ್ತಾ ಇದೆಯಾ?
ನಾನು ಫೈ ಫೈ ತಗೊಂಡು
ಫ್ರೆಂಚ್ ಫ್ರೈಸ್ ಚಕ್ಕನಕ್ಕ ನಾನು ನಿಂಗೆ ಕೊಡಲ್ಲ. ಫ್ರೆಂಚ್ ಫ್ರೈಸ್ ಕೊಡಲ್ಲ.
ತಿಂಗ್ ತಕೊಂಡು.
ಹೆಂಗೆ ತಕ್ಕೊಂತ್ಯಾ? ಕೊಡ್ತೀನಿ ಲಾತು ನಿಂಗೆ, ಒದೆ ಒದೆ ಕೊಡ್ತೀನಿ.
ನಾನು ನಿಂಗೆ ಎಂದು ಜಾತ ಹೊರ ಕೊಡ್ತೀನಿ, ಜಾತ ಕೊಡ್ತೀನಿ.
ಹಾಂ, ನನಗೆ ಜಾಸ್ತಿ ಒದೆ ಕೊಡ್ತೀಯಾ?
I love you so much.
<laughs> ಯಾರಿಗೆ ಲವ್ you so much?
ಪಾಪು.
ನೋಡಿದ್ರಲ್ಲ ನಮ್ಮ ಮಗಳು ಯಾವ ರೀತಿ ತುಂಟಿ ಅಂತ ಅಂದ್ಬಿಟ್ಟು ಸಖತ್ ಮಾತಾಡ್ತಾಳೆ. ಅವಳ ಜೊತೆ ಮಾತಾಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಫ್ರೆಂಚ್ ಫ್ರೈಸ್ನು ಕೂಡ ಒಂದು ಬೌಲಿಗೆ ಹಾಕ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಆನಂತರ ಮಕ್ಕಳಿಗೂ ಕೂಡ ಕೊಟ್ಟು ನಾನು ಕೂಡ ತಿನ್ನೋದಕ್ಕೆ ಅಂತ ಹೊರಟೆ. ಮೂರು ಜನನೂ ಒಟ್ಟಿಗೆ ಕೂತ್ಕೊಂಡು ಟಿವಿ ನೋಡಿಕೊಂಡು ತಿಂದ್ವಿ. ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂದೆ. ನನ್ನ ಮಗಂಗಂತ ತುಂಬಾ ಇಷ್ಟ ಫ್ರೆಂಚ್ ಫ್ರೈಸು. ನಾನು ಆಲೂ ಬೋಂಡ ಮಾಡೋಕ್ಕೆ ಅಂತಂದ್ಬಿಟ್ಟು ಹೋಗಿದ್ದೆ ಫಸ್ಟು. ನನ್ನ ಮಗನೇ ಐಡಿಯಾ ಕೊಟ್ಟಿದ್ದು ಫ್ರೆಂಚ್ ಫ್ರೈಸ್ ಮಾಡಿ ಅಂತಂದ್ಬಿಟ್ಟು. ನನಗೆ ಐಡಿಯಾನೇ ಇರಲಿಲ್ಲ. ಹಾಗೆ ಸಂಜೆ ಇವಾಗಂತೂ ಸಿಕ್ಕಾಪಟ್ಟೆ ತಣ್ಣಗಿರುತ್ತೆ ಗಾಳಿ, ಮಧ್ಯಾಹ್ನಂತೂ ತುಂಬ ಬಿಸಿಲು. ಸಂಜೆ ಏನೋ ಒಂಥರ ಚೆನ್ನಾಗಿರುತ್ತೆ. ಇನ್ನು ಬೇಸಿಗೆ ಕೂಡ ಶುರುವಾಗ್ತಾ ಇದೆಯಲ್ಲ, ಹಾಗಾಗಿ ನನಗೆ ಬೇಸಿಗೆ ಕಾಲದಲ್ಲಿ ಸಂಜೆ ಹೊತ್ತಲ್ಲಿ ಈ ರೀತಿ ಆಚೆಗಡೆ ಕೂತ್ಕೊಂಡು ಟೀ ಕುಡಿಯೋದು ತುಂಬಾ ಇಷ್ಟ. ಆ ತಣ್ಣ ಗಾಳಿ ಬರ್ತಾ ಇರುತ್ತಲ್ಲ, ಆ ಗಾಳಿ ನನಗೆ ಸಖತ್ ಇಷ್ಟ ಆಗುತ್ತೆ. ಹಾಗೆ ನೈಟ್ ಡಿನ್ನರ್ಗೋಸ್ಕರ ನಾನಿಲ್ಲಿ ನೂಡಲ್ಸ್ ಮಾಡ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ನೂಡಲ್ಸ್ನ ಬಿಸಿನೀರಲ್ಲಿ ಹಾಕ್ಬಿಟ್ಟು ಬೇಯೋದಿಕ್ಬಿಟ್ಟೆ.
ನೂಡಲ್ಸು ಚೆನ್ನಾಗಿ ಬೆಂದಾದಮೇಲೆ ಅದನ್ನ ತಣ್ಣೀರಲ್ಲಿ 2-3 ಸಲ ವಾಶ್ ಮಾಡಿಕೊಂಡ್ರೆ ಈ ರೀತಿ ಬಿಡಿ ಬಿಡಿಯಾಗಿರುತ್ತೆ, ಉದುರುದ್ರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ನೂಡಲ್ಸು. ಹಾಗೆ ನನ್ನ ಮಕ್ಕಳಿಗೆ ಮೊಟ್ಟೆ ಅಂದರೆ ಇಬ್ಬರಿಗೂ ಇಷ್ಟ ಇಲ್ಲ. ನನ್ನ ಮಗಳಿಗಾದರೂ ಹೆಂಗಾದ್ರೂ ಪೂಸಿ ಹೊಡೆದ್ಬಿಟ್ಟು ತಿನ್ನಿಸ್ಬೋದು. ನನ್ನ ಮಗ ಅಂತೂ ತಿನ್ನೋದೇ ಇಲ್ಲ. ಆಮ್ಲೆಟ್ ಮಾಡಿಕೊಟ್ರೆ ತಿನ್ನೋಗಲ್ಲ, ಹಾಗೆ ಬಾಯ್ಲ್ ಮಾಡಿಕೊಟ್ರು ತಿನ್ನೋದಿಲ್ಲ. ನನ್ನ ಮಗಳಿಗೆ ಒಂದೊಂದು ಮೊಟ್ಟೆ ಬೇಯೋದಕ್ಕೆ ಅಂತ ಇಟ್ಟೆ. ಆನಂತರ ನನಗೆ eggnudels ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೆರಡು ಮೊಟ್ಟೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಬಾಣಲಿಗೆ 2 ಸ್ಪೂನ್ ಆಗೋಷ್ಟು ಎಣ್ಣೆ, ಹಾಗೆ ಒಂದು 2 ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಹಾಗೆ ಪೆಪ್ಪರ್ ಪೌಡರ್ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈ ರೀತಿ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ನನಗೆ ಮೊಟ್ಟೆಲಿ ಯಾವುದೇ ಅಡುಗೆ ಆದರೂ ನನಗೆ ಇಷ್ಟ, ಮೊಟ್ಟೆ ಅಂದರೆ ನನಗೆ ಇಷ್ಟ. ಬಟ್ ಮೊಟ್ಟೆ ಒಡೆದಾದ್ಮೇಲೆ ಅದು ಸ್ಮೆಲ್ ಬರುತ್ತಲ್ಲ, ಅದು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಯಾವುದೇ ಮೊಟ್ಟೆ ಐಟಮ್ ಮಾಡಿದ್ರು ನಾನು ಬೇಗನೆ ಕ್ಲೀನ್ ಮಾಡಿಬಿಡ್ತೀನಿ, ಸ್ಮೆಲ್ ಬರದೇ ಇರೋ ಥರ. ಆನಂತರ ಆ ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೆ. ನನ್ನ ಮಕ್ಳಿಗೆ ಇಬ್ಬರಿಗೂ ಮೊಟ್ಟೆ ಹಾಕಿದ್ರೆ ಏನೂ ಇಷ್ಟ ಆಗೋಲ್ಲ. ಹಾಗಾಗಿ ಅದೇ ಬಾಣಲಿಗೆ ಎಣ್ಣೆ ಇತ್ತಲ್ಲ, ಆ ಎಣ್ಣೆಗೆ ನಾವು ನೂಡಲ್ಸ್ನ ತೆಗ್ದು ಹಾಕಿ, ಹಾಗೆ ಮ್ಯಾಗಿ ಮಸಾಲ ಪೌಡರ್ ಬರುತ್ತಲ್ಲ, ಆ ಪೌಡರ್ನ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಕೊಟ್ಟೆ. ಅವ್ರಿಗೆ ಅಷ್ಟೇ ಸಾಕಾಗುತ್ತೆ. ಬೇರೆ ಏನು ಹಾಕಿದ್ರೂ ಅವ್ರಿಗೆ ಇಷ್ಟ ಆಗೋಲ್ಲ. ತರಕಾರಿ ಹಾಕಿದ್ರೂ ಇಷ್ಟ ಆಗೋಲ್ಲ, ಮೊಟ್ಟೆ ಹಾಕಿದ್ರೂ ಇಷ್ಟ ಆಗೋಲ್ಲ, ಮತ್ತು ಒಂದು ಕೊತ್ತಂಬರಿ ಸೊಪ್ಪು ಹಾಕಿದ್ರೂ ಇಷ್ಟ ಆಗೋಲ್ಲ. ಹಾಗಾಗಿ ಅವ್ರಿಗೆ ಈ ರೀತಿಯೇ ನಾನು ಮಾಡಿಕೊಟ್ಟೆ, ಅವರು ಕೂಡ ತಿಂದರು. ಆನಂತರ ನನಗೆ eggnudels ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೆ. ಹಾಗೆ ಒಂದು ಮೊಟ್ಟೆ ಬೇಯಿಸಿಟ್ಕೊಂಡಿದ್ನಲ್ಲ, ಇಬ್ರಿಗೂ ಅರ್ಧ ಅರ್ಧ ಕಟ್ ಮಾಡಿಕೊಟ್ಟೆ. ಕೊನೆಗೆ ನನ್ನ ಮಗಳೇ ತಿಂದ್ಲು ಅದನ್ನ ಫುಲ್ಲುನು, ನನ್ನ ಮಗ ತಿನ್ನಲೇ ಇಲ್ಲ. ಆನಂತರ eggnudels ಮಾಡ್ಕೊಳ್ಳೋಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ನೂಡಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೂಡಲ್ಸ್ ಮಸಾಲ ಪೌಡರ್ ಇತ್ತಲ್ಲ, ಅದನ್ನು ಕೂಡ ಒಂದು ಪ್ಯಾಕೆಟ್ ಹಾಕ್ಕೊಂಡೆ. ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಮೊಟ್ಟೆನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ eggnudels ರೆಡಿ ಆಗುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು, ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು.
ಮುತ್ತ ಕೊಡಪ್ಪ ಡ್ಯಾಡಿಗೆ. ಆ ವಾ ವಾ.
ಹಾಗೆ ನಾನು
ಹಾಂ ಹಾಂ
ಯಾವಾಗಲೂ ಬರಲಿಲ್ಲ.
ಹಾಂ. ಯಾವಾಗ?
ಅಲ್ಲಿ ತಾತ ಮನ ಓಡಿದಾನ, ಯಾಕೆ ಬಂದಿಲ್ಲ?
ಹಾಂ, ಈಗ ಬಂದ್ನಲ್ಲ.
ಅಪ್ಪ ಬಂದಿಲ್ಲ, ಮಾತಾಡ್ತಿಲ್ಲ. ಯಾಕೆ ಬಂದೆ ನನ್ನಿಂದ?
ಅಯ್ಯೋ ಅಯ್ಯೋ, ಓ ಬಂದ್ನಲ್ಲ ಬಂಗಾರಿ.
ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ರು, ಅವ್ರು ಇರಲಿಲ್ಲ, 3 ದಿನ ಆಗಿತ್ತು. 3 ದಿನದಿಂದ ನಮಗೇನು ಇಷ್ಟ ಆಗುತ್ತೋ ಅದನ್ನ ಚೆನ್ನಾಗಿ ಮಾಡ್ಕೊಂಡು ತಿಂದ್ವಿ. ಅವ್ರಿಗೆ ಅಂಥವೆಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆನೇ ಬಂದರು, ಅಂದರೆ ನೈಟ್ ಬಸ್ ಹತ್ತಿದ್ರು, ಬೆಳಗ್ಗೆ ಬಂದರು. ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಪೂರಿ ಮಾಡಿದ್ದೆ ತಿಂಡಿಗೆ. ಹಾಗೆ ನನ್ನ ಹಸ್ಬೆಂಡ್ಗೂ ಮತ್ತು ನನಗೆ ಆಮೇಲಿಂದ ಏನಾದರೂ ರೊಟ್ಟಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದೆ. ನನ್ನ ಮಗಳು ಅವರಪ್ಪ ಬಂದ ತಕ್ಷಣ ನನ್ನ ಮೇಲೆ ಇಲ್ಲದೇ ಇರೋ ಕಂಪ್ಲೇಂಟ್ನೆಲ್ಲ ಮಾಡಿದ್ಲು. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಹಂಗೆ ಹೊಡೆದ್ರು, ಬಡಿದ್ರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು ಅಂತ ಕಂಪ್ಲೇಂಟ್ ಹೇಳ್ಕೊಂಡಿದ್ಲು.
ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರ ಮದುವೆಗೆ ಅಂತ ಊರಿಗೆ ಹೋಗಿದ್ದು, ಬರ್ತಾ ಬೂಂದಿ ಖಾರ ಎಲ್ಲ ತೊಗೊಂಬಂದಿದ್ರು. ನಮ್ಮ ಕಡೆ ಮದುವೆಲೆಲ್ಲ ಜಾಸ್ತಿ ಮಾಡಿಸ್ತಾರೆ. ಹಾಗೆ ನಮ್ಮ ತೋಟ.
ಏನು ಯೋಚನೆ ನಿನಗೆ?
ಅಲ್ಲ, ಊಟ ಮಾಡ್ತಿದ್ದೀನ, ಅಲ್ಲ, ಊಟ ಮಾಡ್ತಿದ್ದೀನಿ, ಅದಕ್ಕೆ ಕುತ್ಕೊಂಡು ಹೋಗಿದ್ದೀನಿ.
ಒಳ್ಳೆ ಇದೆಯಾ ನೀನು ನೋಡು, ಅಪ್ಪ ಬಂದ ತಕ್ಷಣ ಹೆಂಗೆ ಬಾಲ ಬಿಚ್ತಿ ಅಂತ.
ಬನ್ನಿ.
ನನ್ನ ಮಗ ಬೆಳಗ್ಗೆ ಹೊತ್ತು ಸ್ನಾನಕ್ಕೆ ಹೊರಟ್ರೆ 1 ಗಂಟೆ ಆದರೂ ಬರೋದಿಲ್ಲ. ಅವರಪ್ಪ ಬಂದಿದ್ದ ಸೌಂಡ್ ಕೇಳಿಕೊಂಡು 15 ನಿಮಿಷಕ್ಕೆ ಸ್ನಾನ ಮಾಡ್ಕೊಂಡು ಓಡಿ ಬಂದ. ಆನಂತರ ಅವರಪ್ಪ ನೋಡಿಬಿಟ್ಟು ಯಾಕೆ ಸಣ್ಣ ಆಗಿದೆಯಪ್ಪ ಅಂತಂದರೆ, 2 ದಿನಕ್ಕೆ ಅವ್ನು ಸಣ್ಣ ಆಗಿದ್ನಂತೆ, ಅವ್ರ ಕಣ್ಣಿಗೆ ಆ ಥರ ಕಾಣಿಸ್ತು. ಸೊ ಅವನು ಹೇಳ್ತಾ ಇದ್ದ, ನಾನು ಸರಿಯಾಗಿ ಊಟ ಮಾಡಲ್ಲ, ನೀವು ಇರಲಿಲ್ವಲ್ಲ ಊರಲ್ಲಿ ಹಾಗೆ ಅಂತ ಅಂದ್ಬಿಟ್ಟು. ನೀವೆಲ್ಲ ಇಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅಪ್ಪ ಬಂದ ತಕ್ಷಣ ಅಪ್ಪನ ಹತ್ರ ಹೋಗ್ಬಿಡ್ತೀರಲ್ಲ ಅಂತ ಅಂದ್ಕೊಂಡು ನಾನು ಬೈಕೊಂಡು ಸುಮ್ಮನೆ ಆದೆ. ಆನಂತರ ಊರಿಂದ ಸ್ವಲ್ಪ ತರಕಾರಿ ಹಾಗೆ ಬಾಳೆಹಣ್ಣು ಸೊಪ್ಪು ಎಲ್ಲನೂ ಕೊಟ್ಟು ಕಳಿಸಿದ್ರು ಅತ್ತೆ ಮತ್ತು ಮಾವ. ಹಾಗೆ ಬೇಳೆ ಧನಿಯಾ ಪುಡಿ ಎಲ್ಲ ಕೊಟ್ಟು ಕಳಿಸಿದ್ರು. ಇದು ಬದನೆಕಾಯಿ, ನಮ್ಮೂರ ಕಡೆ ಬೆಳೆಯೋದು ಗ್ರೀನ್ ಕಲರ್ ಬದನೆಕಾಯಿ. ಇಲ್ಲೆಲ್ಲ ಆ ಥರ ಸಿಕ್ಕೋದಿಲ್ಲ, ಪರ್ಪಲ್ ಸಿಕ್ಕುತ್ತೆ. ಹಾಗೆ ಬೆಂಗಳೂರಲ್ಲಿ ಈ ಥರ ಎರಡು ಥರದ್ದು ಸಿಕ್ಕುತ್ತೆ. ಆದರೆ ನಮಗೆ ಈ ಥರ ಗ್ರೀನ್ ಬದನೆಕಾಯಿ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ಎಣ್ಣೆ ಬದನೆಕಾಯಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮದುವೆಗೆ ಹೋಗಿದ್ರಲ್ಲ, ಹಾಗೆ ಅಲ್ಲಿಂದ ಬೂಂದಿ, ಕರ್ಜಿಕಾಯಿ, ಲಾಡು ಎಲ್ಲ ತೊಗೊಂಬಂದಿದ್ರು. ಮಕ್ಕಳು ಕೂಡ ಅದನ್ನ ತಿಂದರು. ಹಾಗೆ ನನ್ನ ಮಗ ತಿಂಡಿ ತಿಂದುಬಿಟ್ಟು ಸ್ಕೂಲಿಗೆ ಹೋದ. ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಬರೋ ಹೊತ್ತಿಗೆ ನಾನಿಲ್ಲಿ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಡಿಟಾಕ್ಸ್ ಡ್ರಿಂಕ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ಪಾಲಕ್ ಸೊಪ್ಪು, ನೆಲ್ಲಿಕಾಯಿ ಹಾಗೆ ಶುಂಠಿನ ತಗೊಂಡಿದ್ದೀನಿ. ಪಾಲಕ್ ಸೊಪ್ಪು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತೆ, ವಿಟಮಿನ್ ಎ ಮತ್ತು ವಿಟಮಿನ್ ಕೆ ಇರುತ್ತೆ. ಕರಳು ಸಂಬಂಧಿ ಕಾಯಿಲೆ ಇರೋರು ಹಾಗೆ ಡಯಾಬಿಟಿಸ್ ಇರೋರು ಪಾಲಕ್ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ತಿಂತಾ ಬಂದರೆ, ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದೇ ಆಗಲಿ ಅಥವಾ ಬೇರೆ ಏನಾದರೂ ಮಾಡ್ಕೊಂಡು ತಿನ್ನೋದ್ರಿಂದ ಅವರ ಹೆಲ್ತು ತುಂಬಾ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರೋರು ಪಾಲಕ್ ಸೊಪ್ಪು ಜಾಸ್ತಿ ತಿನ್ನೋದ್ರಿಂದ ಅಥವಾ ಜ್ಯೂಸ್ ಕುಡಿಯೋದ್ರಿಂದ ಅವ್ರ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಡಿಟಾಕ್ಸ್ ಡ್ರಿಂಕ್ ತಿಂದಾದಮೇಲೆ ತಿಂಡಿಗೆ ನಾನು ಸ್ವಲ್ಪ ಪಾಲಕ್ ಸೊಪ್ಪು, ಶುಂಠಿ, ಒಂದು 4 ಎಸಳಾಗುವಷ್ಟು ಬೆಳ್ಳುಳ್ಳಿ, ಹಾಗೆ ಕಾಯಿ, ಸ್ವಲ್ಪ ಕಾಯಿ ಇದೆಲ್ಲನೂ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಒಂದು ಬಾಣಲಿಗೆ ಹಾಕ್ತಾಯಿದ್ದೀನಿ ರೊಟ್ಟಿ ಮಾಡೋದಕ್ಕೋಸ್ಕರ. ಹಾಗೆ ನಾವು ಆವಾಗಲೇ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ತಿರುಳು ಉಳಿದಿರುತ್ತಲ್ಲ, ಸೋಸ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಎಷ್ಟು ರೊಟ್ಟಿ ಮಾಡೋದಕ್ಕೆ ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಅದು ಕುದಿಬೇಕಾದ್ರೆ ನಾನಿಲ್ಲಿ ರಾಗಿ ಹಸಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಪಾಲಕ್ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು, ರಾಗಿ ಹಸಿಟ್ಟಿಂದ ಪಾಲಕ್ ರೊಟ್ಟಿ ಮಾಡೋಣ ಅಂತ. ಸೊ ಆನಂತರ ಹಸಿಟ್ಟು ಕೂಡ ಚೆನ್ನಾಗಿ ಬಿಸಿಯಾಗಿತ್ತು, ಅದನ್ನ ಒಂದು ಪ್ಲೇಟಿಗೆ ಹಾಕಿದೆ ತಣ್ಣಗಾಗಲಿ ಅಂತ ಅಂದ್ಬಿಟ್ಟು.
ತಣ್ಣಗಾದಮೇಲೆ ನಾವು ನೀರು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಆನಂತರ ಮಿಕ್ಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಆನಂತರ ಅದು ಕೂಡ ತಣ್ಣಗಾಗಿತ್ತು. ನಾನಿಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀರೇನಾದರೂ ಬೇಕಾ ಅಂತ ನೋಡಿದೆ, ಸ್ವಲ್ಪ ಬೇಕಂತ ಅನಿಸ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಕಾಯಿ ಎಲ್ಲ ಹೆಚ್ಚಾಕೊಂಡಿದ್ನಲ್ಲ, ಅದು ಅಷ್ಟು ಗ್ರೈಂಡ್ ಆಗಿರಲಿಲ್ಲ. ಚೆನ್ನಾಗಿ ಗ್ರೈಂಡ್ ಆಗಿದ್ರೆ ರೊಟ್ಟಿ ಕೂಡ ತುಂಬ ಇನ್ನೂ ಕ್ಲಿಯರಾಗಿ ಬರ್ತಾಯಿತ್ತು, ರೌಂಡ್ ಶೇಪಲ್ಲಿ ಚಪಾತಿ ಥರ. ಆ ಸೆಂಟ್ರಲ್ಲಿ ಇನ್ನೂ ಕಾಯ್ತು ತುಂಡೆಲ್ಲ ಸಿಗ್ತಾಯಿದ್ರಿಂದ ಸ್ವಲ್ಪ ಅಲ್ಲಲ್ಲೇ ಕಿತ್ತೋಯ್ತು. ಆದರೂ ಪರವಾಗಿಲ್ಲ, ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿದ್ವಲ್ಲ, ಆ ಟೇಸ್ಟ್ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ನೀವು ಇದೇ ಪ್ರೋಸೆಸ್ನ ಯೂಸ್ ಮಾಡಿಕೊಂಡು ಚಪಾತಿ ಕೂಡ ಮಾಡ್ಕೋಬೋದು. ನಮ್ಮನೇಲಿ ರಾಗಿ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೊಳ್ತೀವಿ, ಹಾಗಾಗಿ ನಾನು ರೊಟ್ಟಿನ ಜಾಸ್ತಿ ಮಾಡ್ತಾ ಇರ್ತೀನಿ. ರಾಗಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ತಂಪು ಕೂಡ ಹೌದು. ಹಾಗಾಗಿ ರಾಗಿನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ. ನೀವು ನಾನಾಗಲೇ ತೋರಿಸಿದ್ನಲ್ಲ, ಪಾಲಕ್ ಸೊಪ್ಪು ಏನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಚಪಾತಿ ಹಿಟ್ಟಂದರೆ ಗೋಧಿ ಹಸಿಟ್ಟು ಹಾಕ್ಕೊಂಡು ಚಪಾತಿ ಕೂಡ ಮಾಡ್ಕೋಬೋದು. ನಮ್ಮನೇಲಂತೂ ನನ್ನ ಮಗಳು ಪಾತ್ರೆ ತೊಳೆಯೋದು ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ. ಒಂದು ಸ್ವಲ್ಪ ಟೈಮ್ ಸಿಕ್ಬಿಟ್ರೆ ಸಾಕು, ಬಂದುಬಿಟ್ಟು ಇಲ್ಲಿ ಒಂದು ಬಾಕ್ಸ್ ಹಾಕ್ಕೊಂಡು ನಿಂತ್ಕೊಂಡು ಪಾತ್ರೆ ತೊಳಿತಾ ಇರ್ತಾಳೆ. ಸೋಪ್ ಏನಾದರೂ ಸಿಗೋ ಥರ ಇಟ್ಟರೆ. ನಾನು ಬೆಳಗ್ಗೆ ಹೊತ್ತು ಸ್ವಲ್ಪ ಏನಾದರೂ ಪಾತ್ರೆ ತೊಳೆಯೋದಿದ್ರೆ ಅಲ್ಲೇ ತೊಳೆದ್ಬಿಟ್ಟು ಪಾಪನ ಬಿಡೋದು ಟೈಮ್ ಆಗಿರುತ್ತಲ್ಲ, ಆ ಗಡಿ ಬಿಡಿಲಿ ಅಲ್ಲೇ ಬಿಟ್ಬಿಟ್ಟು ಹೋಗಿರ್ತೀನಿ ಸೋಪ್ನ. ಅವಳು ನೋಡ್ತಾ ಇರ್ಬೋದು ಯಾವ ರೀತಿ ಉಜ್ಕೊಂಡು ನಿಂತ್ಕೊಂಡು ತೊಳಿತಾ ಇದ್ದಾಳೆ ಅಂತ. ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ನೀಟಾಗಿ ಪಾತ್ರೆನ ಬೆಳಗ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ನಮ್ಮ ಕಡೆ ಒಂದು ಗಾದೆ ಮತ್ತೆ ಹೇಳ್ತಾರೆ, ಅಗಸ ಅವಸ್ತ್ರಲ್ಲಿ ಬಟ್ಟೆನ ಎತ್ತಿ ಎತ್ತಿ ಒಗಿತಾ ಇದ್ನಂತೆ, ಆ ರೀತಿ. ಇವಾಗೇನೋ ಪಾತ್ರೆ ತೊಳೆಯೋಕೆ ಅವಳಿಗೆ ಒಂಥರ ಖುಷಿ, ಮುಂದೆ ಏನು ಮಾಡ್ತಾಳೇನೋ ಗೊತ್ತಿಲ್ಲ, ನೋಡಬೇಕು. ನಂತರ ಊರಿಂದ ಹಸ್ಬೆಂಡು ಸೊಪ್ಪು ಕೂಡ ತಂದಿದ್ರಲ್ಲ, ಅದನ್ನು ಕೂಡ ಬಿಡಿಸಿಟ್ಬಿಡೋಣ ಅಂತಂದ್ಬಿಟ್ಟು ತಕ್ಕೊಂಡೆ. ಬಿಸಿಗೆ ಸೊಪ್ಪೆಲ್ಲ ಹಾಳಾಗ್ಬಿಡುತ್ತೆ ಅಂತಂದ್ಬಿಟ್ಟು ನಮ್ಮ ಅತ್ತೆ ಮತ್ತು ಮಾವ ಅಡಿಕೆ ಬಟ್ಟೆ ಹಾಗೆ ಬಾಳೆ ಎಲೆ ಹಾಕ್ಬಿಟ್ಟು ಸುತ್ತು ಬಿಟ್ಟು ನೀಟಾಗಿ ಕೊಟ್ಟು ಕಳಿಸಿದ್ರು. ಎಷ್ಟೇ ದುಡ್ಡು ಕೊಟ್ಟು ತೊಗೊಂಬಂದು ತಿಂದ್ರೂ ನಮ್ಮ ಹಳ್ಳೀಲಿ ಬೆಳೆದಂಥ ಸೊಪ್ಪಿನ ಟೇಸ್ಟೇ ಬೇರೆ ಇರುತ್ತೆ ಅಲ್ವಾ. ಇಲ್ಲಿ ಎಂಥದೇ ಸೊಪ್ಪು ಹಾಕ್ಬಿಟ್ಟು ಮಾಡಿದ್ರೂ ಅಷ್ಟು ಟೇಸ್ಟ್ ಬರೋದಿಲ್ಲ. ಬಟ್ ನಮ್ಮೂರಿನ ಸೊಪ್ಪು ಅಂತಂದರೆ ಎಷ್ಟು ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ ಸಾಂಬಾರು. ಪಾಲಕ್ ಸೊಪ್ಪು ಹಾಗೆ ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಕೊಟ್ಟು ಕಳಿಸಿದ್ರು. ಇವಾಗಂತೂ ನೀರು ತುಂಬಾ ಕಡಿಮೆ ಆಗಿಬಿಟ್ಟಿದೆ ಅಂತೆ, ಬೇಸಿಗೆ ಬೇರೆ ಸ್ಟಾರ್ಟ್ ಆಯ್ತಲ್ಲ, ಹಾಗಾಗಿ ನಮ್ಮ ಮಾವಂಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗ, ನೀರಿಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟು. ಮೊದಲಾದರೂ ಸೊಪ್ಪಾದರೂ ಬೆಳ್ಕೊಂಡು ತರಕಾರಿನಾದರೂ ಬೆಳ್ಕೊಂಡು ಹೆಂಗೋ ಜೀವನ ಮಾಡ್ಕೊಳ್ತಾಯಿದ್ರು. ಇವಾಗ ನೀರಿಗಂತೂ ತುಂಬಾ ಕಷ್ಟ ಆಗ್ತಾಯಿದೆ. ಅಡಿಕೆ ಗಿಡಕ್ಕೆ ನೀರು ಹಾಕೋಕ್ಕೆ ಕಷ್ಟ, ಹಾಗಾಗಿ ಸೊಪ್ಪು ತರಕಾರಿ ಎಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದಾರೆ. ತರಕಾರಿ ಅಂತೂ ಹಾಕೇ ಇಲ್ಲ, ಸೊಪ್ಪಾದರೂ ಸ್ವಲ್ಪ ಹಾಕಿದ್ದಾರೆ. ಹಾಗಾಗಿ ಸ್ವಲ್ಪನೇ ಕೊಟ್ಟು ಕಳಿಸಿದ್ರು ಸೊಪ್ಪನ್ನ. ಹಾಗೆ ನಾನು ಕೂಡ ಎಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ.
ಆವಾಗಿಂದ ಅವಾಗೇ ಕೆಲಸನ ಮಾಡಿಕೊಂಡು ಈ ರೀತಿ ಕೆಲಸ ಸೊಪ್ಪು ಬಿಡಿಸೋದೇ ಆಗಲಿ ಬೇರೆ ಥರ ಕೆಲಸ ಆಗಲಿ ಆವಾಗಿಂದ ಆವಾಗಲೇ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ನೀಟಾಗಿರುತ್ತೆ, ಸೊಪ್ಪು ಕೂಡ ಫ್ರೆಶ್ ಆಗಿರುತ್ತೆ. ನಾಳೆ ಬಿಡ್ಸೋಣ ನಾಳೆ ಬಿಡ್ಸೋಣ ಅಂತ ಹಾಗೆ ಆಚೆಗಡೆ ಇಟ್ಟರೆ ಆ ಸೊಪ್ಪು ಒಣಗೋದಂಗೆ ಆಗುತ್ತೆ, ಅಂದರೆ ಬಾಡೋದಂಗೆ ಆಗುತ್ತೆ. ಅದು ಸಾಂಬಾರು ಮಾಡಿದಾಗಲೂ ಅಷ್ಟು ಟೇಸ್ಟ್ ಇರಲ್ಲ. ಹಾಗೆ ಪಾಲಕ್ ಸೊಪ್ಪೆಲ್ಲ ಕಿತ್ತು ಮಾರಿದ್ರು, ಲಾಸ್ಟಲ್ಲಿ ಕುಡಿ ಅಂತ ಉಳ್ತಿರುತ್ತಲ್ಲ ಅದನ್ನ ಹಾಗೆ ಕಿತ್ಬಿಟ್ಟು ಕೊಟ್ಟು ಕಳಿಸಿದ್ರು. ಹಾಗೆ ಬಾಳೆಕಾಯಿ, ಬಾಳೆ ದಿಂಡು, ಬಾಳೆಹಣ್ಣು ಎಲ್ಲನೂ ಕೊಟ್ಟು ಕಳಿಸಿದ್ರು. ಅದನ್ನು ಎಲ್ಲ ನೀಟಾಗಿ ಎತ್ತಿಟ್ಕೊಂಡೆ. ಇವನ್ನೆಲ್ಲ ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಗಿತ್ತು. ಎಲ್ಲ ಈ ಥರ ಕೆಲಸ ಅಂತಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕೆಂದರೆ ಸೊಪ್ಪು ಸೋಸೋದೇ ಸ್ವಲ್ಪ ಜಾಸ್ತಿ ಟೈಮ್ ಆಗುತ್ತೆ. ಬಾಳೆಹಣ್ಣು ಕಾಯಿ ಒಳಗೆ ಇಟ್ಕೊಂಬಂದಿದ್ರು, ಸ್ವಲ್ಪ ಪಚಡಿ ಆದಂಗೆ ಆಗ್ಬಿಟ್ಟಿತ್ತು, ಕೆಳಗಡೆಗೆ ಒತ್ತುಬಿಟ್ಟಿತ್ತು ಅದು ಕಾಯಿಯೊಳಗೆ. ಎಷ್ಟು ಚೆನ್ನಾಗಿದೆಯೋ ಅಷ್ಟು ಮಾತ್ರ ಬಾಳೆಹಣ್ಣೆ ಎತ್ತಿಟ್ಕೊಂಡ್ಬಿಟ್ಟು ಮಿಕ್ಕಿದ್ನೆಲ್ಲ ಅರ್ಧ ಅರ್ಧ ಚೆನ್ನಾಗಿತ್ತು, ಅರ್ಧ ಅರ್ಧ ಚೆನ್ನಾಗಿರಲಿಲ್ಲ. ಅವನ್ನೆಲ್ಲ ಎತ್ತಿಟ್ಬಿಟ್ಟು ಚೆನ್ನಾಗಿರೋದನ್ನ ತಿಂದ್ಬಿಟ್ಟು ಮತ್ತೆ ಬಿಸಾಕಿದ್ವಿ. ಹಾಗೆ ಬದನೆಕಾಯಿ ಕೂಡ ತೊಗೊಂಬಂದಿದ್ರಲ್ಲ, ಎಲ್ಲನೂ ನೀಟಾಗಿ ಎತ್ತಿ ಫ್ರಿಜ್ಜಿಗೆ ಇಟ್ಬಿಟ್ಟೆ. ಇದನ್ನೆಲ್ಲ ಇಟ್ಬಿಟ್ರೆ ಒಂದು ಕೆಲಸ ಮುಗಿಯುತ್ತೆ ಅಂತ ಅಂದ್ಬಿಟ್ಟು ಬಾಳೆಕಾಯಿಂದ ಏನಾದರೂ ಒಂದು ರೆಸಿಪಿನ ಮಾಡಬೇಕು. ಹಾಗೆ ಸೊಪ್ಪು, ಪಾಲಕ್ ಸೊಪ್ಪು, ಹಾಗೆ ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಸೊಪ್ಪನ್ನು ಹಾಕ್ಬಿಟ್ಟು mossappu ಮಾಡೋಣ ಅಂತಂದ್ಬಿಟ್ಟು ಎತ್ತಿಟ್ಕೊಂಡೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ದಂಟಿನ ಸೊಪ್ಪನ್ನ ಬಿಡಿಸ್ಕೊಂಡನಲ್ಲ, ಅದರಲ್ಲಿ ಲಾಸ್ಟಲ್ಲಿ ಪುಡಿ ಪುಡಿ ಥರ ಸೊಪ್ಪೆಲ್ಲ ಉಳ್ದಿತ್ತಲ್ಲ, ಆ ಸೊಪ್ಪನ್ನು ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಥರ ಸೊಪ್ಪು ಹಾಕ್ಕೊಂಡು mossappu ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತೆಂಗಿನಕಾಯಿನೂ ಕೊಟ್ಟು ಕಳಿಸಿದ್ರು, ಅದನ್ನು ಕೂಡ ಎತ್ತಿ mossappu ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಥರ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೊಗರಿ ಬೇಳೆ, ಅವರೆ ಬೇಳೆ, ಹಾಗೆ ಹೆಸರು ಕಾಳನ್ನ ಹಾಕ್ಕೊಂಡೆ. ಹಾಗೆ ಸೊಪ್ಪು 3 ಥರ ಸೊಪ್ಪು, ಒಂದು ಈರುಳ್ಳಿ, 3 ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಆನಂತರ ನಾನು ಏನು ತೊಗೊಂಡಿದ್ನೋ ಬೇಳೆ ಅದನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಆ್ಯಡ್ ಮಾಡಿಕೊಂಡು ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ಅಂದರೆ ಸೊಪ್ಪು ಮುಳುಗೋಷ್ಟು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು 4 ವಿಷಲ್ ಕೂಗ್ಸಿದ್ರೆ ಚೆನ್ನಾಗಿ ಬೆಂದೋಗುತ್ತೆ. ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ಅದು ಬೆಂದಾಗ ಮಸ್ತ್ಬಿಟ್ಟು ಒಗ್ಗರಣೆ ಹಾಕೋದಷ್ಟೇ. ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಬಿಟ್ಟು ಆ ಕುಕ್ಕರಲ್ಲಿ ಇಟ್ಟೆ, ಒಂದು 4 ವಿಷಲ್ ಕೂಗ್ಸೋಣ ಅಂತಂದ್ಬಿಟ್ಟು. ಹಾಗೆ ಬೇಳೆ ಕೂಡ ಖಾಲಿಯಾಗಿತ್ತು, ಒಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಒಂದು ಗ್ಲಾಸಿಗೆ ಎತ್ತಿಟ್ಕೊಂಡು ವಾಶ್ ಮಾಡೋಕ್ಕಾಗ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು 4 ವಿಷಲ್ ಕೂಗಿದೆ ಕುಕ್ಕರು. ಇವಾಗ ನೀರೇನಿರುತ್ತೋ ಅದನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಸಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ನಾನಿಲ್ಲಿ ಹಸಿ ಕಾಯಿ ತುರಿ ಹಾಕ್ಕೊಂಡು 1 ಸ್ಪೂನ್ ಆಗೋಷ್ಟು ಖಾರದ ಪುಡಿ, 2 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಮಸ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಕಾಯಿ ತುರಿ ಹಾಕ್ಕೊಳ್ಳೋದ್ರಿಂದ ಆ ಹಸಿ ಕಾಯಿಯಲ್ಲಿ ಹಾಲಿರುತ್ತಲ್ಲ ಅದು ಬಿಟ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಮೊದಲೇ ಹಾಕ್ಬಿಟ್ಟು ಕುಗ್ಸ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಬೆಂದೋಗಿರುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ, ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಮಸ್ಕೊಳ್ತೀನಲ್ಲ, ಬೆಂದಾದಮೇಲೆ ಆ ಟೈಮಲ್ಲೇ ಖಾರದ ಪುಡಿ, ಧನಿಯಾ ಪುಡಿ, ಕಾಯಿ ತುರಿ ಹಾಕ್ಕೊಳ್ತೀನಿ.
ಹಾಗೆ ನೀರಿತ್ತಲ್ಲ, ಬೆಂದಿರೋ ನೀರು, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಇವಾಗ ಕನ್ಸಿಸ್ಟೆನ್ಸಿ ನೋಡ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡಿಕೊಂಡು ಆನಂತರ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ ಹಾಗೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅವೆರಡು ಚಟಪಟ ಅಂತ ಸಿಡ್ದಾದ್ಮೇಲೆ ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಆನಂತರ ನಾವು ಮಸ್ಕೊಂಡಿರೋ ಸೊಪ್ಪನ್ನ ಹಾಕ್ಕೊಳ್ಬೇಕು. ಈ ರೀತಿ ಎಲ್ಲ ಕಾಳನ್ನು ಹಾಕ್ಬಿಟ್ಟು ಈ ರೀತಿ mossappu ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಆಗಲಿ, ಅನ್ನಕ್ಕೆ ಆಗಲಿ, ಅಥವಾ ತಂಗ್ಳು ಸಾರು ಅಂದರೆ ರಾತ್ರಿ ಉಳಿದಿರೋ ಸಾರಿಗೆ ಬೆಳಗ್ಗೆ ಹೊತ್ತು ಈರುಳ್ಳಿ ಕಾಯಿ ತುರಿ ಎಲ್ಲ ಹೆಚ್ಚಾಕ್ಬಿಟ್ಟು ಚಪಾತಿ ಅಥವಾ ರೊಟ್ಟಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನ್ನ ಫೇವ್ರೇಟ್ ಅದು. ಹಾಗೆ ಸಂಜೆ ನನ್ನ ಹಸ್ಬೆಂಡ್ ಕಂಪ್ನಿಯಿಂದ ಅವ್ರಿಗೆ ಮೂವಿ ಟಿಕೆಟ್ ಫ್ರೀ ಕೊಟ್ಟಿದ್ರಂತೆ, ಹಾಗಾಗಿ ಮೂವಿಗೆ ಹೋಗಿದ್ವಿ. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ನಾನು ಮತ್ತು ನನ್ನ ಮಕ್ಕಳು ಅವ್ರು ಬಂದು ಬಿಟ್ಟು ಕೂರಿಸ್ಬಿಟ್ಟು ಹೋದರು. ನನ್ನ ಮಗಳು ಹಠ ಮಾಡ್ತಾಯಿದ್ಲು, ಹಾಗಾಗಿ ಮತ್ತೆ ಅವ್ರು ಬಂದು ನನ್ನ ಮಗಳನ್ನ ಕರ್ಕೊಂಡೋದ್ರು. ಫೈನಲ್ವರೆಗೂ ನಾನು ಮತ್ತು ನನ್ನ ಮಗ ನೋಡಿದ್ವಿ. ಮೂವಿ ಹೆಸರು ಬಂದುಬಿಟ್ಟು ಫೈಟರ್ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಂತ ಮೂವಿನ ತೋರಿಸ್ಬೇಕು. ಬೇರೆ ದೇಶದವರು ನಮ್ಮ ದೇಶದೊಳಗೆ ಯಾವ ರೀತಿ ಬರ್ತಾರೆ, ಯಾವ ರೀತಿ ಅಟ್ಯಾಕ್ ಮಾಡ್ತಾರೆ, ದೇಶ ಪ್ರೇಮ ಅದನ್ನೆಲ್ಲ ತೋರಿಸಿದ್ರೆ ದೇಶ ಪ್ರೇಮ ಹೆಚ್ಚಾಗುತ್ತೆ ಮಕ್ಕಳಿಗೆ. ನನ್ನ ಮಗನಿಗೆ ಇಂಡಿಯನ್ ಫ್ಲಾಗ್ ಎಲ್ಲೇ ಕಾಣಿಸಿದ್ರೆ ಸಾಕು, ಜೈ ಹಿಂದ್ ಅಂತ ಕಿರಿಚ್ತಾ ಇರ್ತಾನೆ. ಅವನಿಗೆ ತುಂಬಾ ಇಷ್ಟ. ಮೂವಿ ಮುಗಿಸ್ಕೊಂಡು ಬಂದು ಮನೆಗೆ ಊಟಕ್ಕೆ ಬಂದ್ವಿ. ಆಚೆ ಎಲ್ಲೂ ತಿನ್ನಲಿಲ್ಲ, ಮಧ್ಯಾಹ್ನ ಯಾರೂ ಊಟ ಮಾಡಿರಲಿಲ್ಲ. ಹಾಗಾಗಿ ಬಂದ ತಕ್ಷಣ ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ಟೆ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.